ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಹಜನ್. ನೀವು ನೋಡ್ತಾ ಇದ್ದೀರಾ JBM TV. Karnataka ರಾಜ್ಯೋತ್ಸವದ ಗತವೈಭವ ಕರ್ನಾಟಕದ ತುಂಬೆಲ್ಲ ನಡೆಯುತ್ತಿದೆ. ಈ ಗತವೈಭವ ರಾಮದುರ್ಗದಲ್ಲಿ ಯಾವ ರೀತಿಯಾಗಿ ನಡೆದಿದೆ ಅನ್ನುವಂಥದ್ದು ಪ್ರಮುಖ. ಕರ್ನಾಟಕ ರಕ್ಷಣಾ ವೇದಿಕೆಯವರು ಸನ್ಮಾನ ಸಮಾರಂಭವನ್ನು ಇದೇ ಸಂದರ್ಭದಲ್ಲಿ ಇಟ್ಟುಕೊಂಡಿದ್ದರು. ಆ ಸನ್ಮಾನ ಸಮಾರಂಭ ಯಾವ ಯಾವ ವ್ಯಕ್ತಿಗಳಿಗೆ ಸನ್ಮಾನ ಮಾಡಿದರು ಅದನ್ನು ಕೂಡ ತಾವು ವೀಕ್ಷಿಸಬಹುದು. ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರಾದಂತಹ ಹಾಗೂ ರಾಮದುರ್ಗದ ಚಲ್ತಿ MLA ಇದ್ದಂತಹ ಅಶೋಕ್ ಪಟ್ಟಣ್ ಅವರಿಗೆ ಹಾಗೂ ಈಗ ತಾನೇ BDCC bank ನಾಮನಿರ್ದೇಶಕರಾಗಿ ಆಯ್ಕೆಯಾದಂತಹ ಮಲ್ಲಣ್ಣ ಯಾದವಾಡ್ ಹಾಗೂ ಅಜಯ್ ಮುದ್ಕವಿ ವಕೀಲ್ ಸಂಘದ ಅಧ್ಯಕ್ಷರು ಇವರಿಗೆ ಈ ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ಈ ಉತ್ಸವ ಸಮಾರಂಭದಲ್ಲಿ ಸನ್ಮಾನಿಸಲಾಯಿತು. ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಅನೇಕ ಪ್ರಮುಖ ವ್ಯಕ್ತಿಗಳು ಇದರಲ್ಲಿ ಉಪಸ್ಥಿತರಿದ್ದರು. ಅದೇ ರೀತಿಯಾಗಿ ರಾಮದುರ್ಗದ ಎಲ್ಲ ವಿದ್ಯಾಸಂಸ್ಥೆಗಳು, ಪ್ರಾಥಮಿಕ ಶಾಲೆಗಳು, ವಿದ್ಯಾರ್ಥಿಗಳು ವಿಜೃಂಭಣೆಯಿಂದ ಈ ದಿನ ಈ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಿದರು. ಯಾವ ಯಾವ ಶಾಲೆಯ ವಿದ್ಯಾರ್ಥಿಗಳು ಏನೇನು ಅದರಲ್ಲಿ ಭಾಗವಹಿಸಿದ್ದರು ಅನ್ನುವಂಥದ್ದು ಕೂಡ ಪ್ರಮುಖ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಈ ಶಾಲೆಯ ಮಕ್ಕಳು ಹಂಪಿ ಗತ ವೈಭವವನ್ನು ಪ್ರದರ್ಶಿಸಿದರು. ಹಂಪಿ ಗತ ವೈಭವದ ಪ್ರದರ್ಶನ ನೋಡುವಂಥದ್ದು. ಜೊತೆಗೆ ಶಾಸಕರ ಮಾದರಿ ಶಾಲೆ ಇವರು ವೀರರಾಣಿ ಚೆನ್ನಮ್ಮನ ವೇಷಭೂಷಣಗಳನ್ನು ಪ್ರದರ್ಶಿಸಿದರು. ಅದೇ ರೀತಿಯಾಗಿ CV Raman ಪ್ರೌಢಶಾಲೆ ರಾಮದುರ್ಗ ಇವರು ದೇವರ ದಾಸಿಮಯ್ಯ ಇವರ ಸ್ತಬ್ಧ ಚಿತ್ರಗಳನ್ನು ಚೆನ್ನಾಗಿ ಪಾತ್ರಧಾರಿಗಳನ್ನು ಅಲ್ಲಿ ಪ್ರದರ್ಶನಕ್ಕೆ ತಂದಿದ್ದರು. ಅದೇ ರೀತಿಯಾಗಿ ವೀರರಾಣಿ ಚೆನ್ನಮ್ಮ ಪ್ರೌಢಶಾಲೆ ರಾಮದುರ್ಗ ಇವರು ಸಂಗೊಳ್ಳಿ ರಾಯಣ್ಣನ ಪ್ರಮುಖ ಪಾತ್ರದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರದರ್ಶಿಸಿದರು. ಪಂಚಕಟ್ಟಿಮಠ್ ಪ್ರೌಢಶಾಲೆ ರಾಮದುರ್ಗ ಈ ಶಾಲೆಯ ವಿದ್ಯಾರ್ಥಿಗಳು ವನಶ್ರೀ ಅಂದರೆ ನಮ್ಮ ಪ್ರಕೃತಿಯ ಯಾವ ರೀತಿ ಇದೆ ಅನ್ನುವಂಥ ಒಂದು ಚಿತ್ರಣವನ್ನು ನೋಡುವಕ್ಕೆ ಎರಡು ಕಣ್ಣು ಸಾಲುಗಳಂತೆ ಅವರು ತಮ್ಮ ಪ್ರದರ್ಶನವನ್ನು ನೀಡಿದರು. VPS ಆಂಗ್ಲ ಮಾಧ್ಯಮ ಶಾಲೆ ಈ ಶಾಲೆಯ ವಿದ್ಯಾರ್ಥಿಗಳು ಇಮ್ಮಡಿ ಪುಲಿಕೇಶಿ ಈ ಚಿತ್ರಣವನ್ನು ರೂಪಿಸಿ ಒಂದು ಪ್ರದರ್ಶನವನ್ನು ನೀಡಿದರು. ಜೊತೆಗೆ ಅದೇ ಶಾಲೆಯ VPS ಆಂಗ್ಲ ಮಾಧ್ಯಮ ಶಾಲೆ ಇವರು ಜ್ಞಾನಪೀಠ ಪುರಸ್ಕೃತರ ಯಾವ ಯಾವ ಜ್ಞಾನಪೀಠ ಪುರಸ್ಕೃತರು ಅಲ್ಲಿ ತಮ್ಮ ಅವರನ್ನು ತಯಾರಿಸಿ ಅವರ ಒಂದು ಚಿತ್ರಣವನ್ನು ಅಲ್ಲಿ ಪ್ರದರ್ಶಿಸಿದರು. ಸರ್ಕಾರಿ ಉರ್ದು ಪ್ರೌಢಶಾಲೆ ರಾಮದುರ್ಗ ಉರ್ದು ಶಾಲೆಯ ವಿದ್ಯಾರ್ಥಿಗಳು ಆದಿಲ್ ಶಾಹಿ ಇವರ ಒಂದು ಚಿತ್ರಣವನ್ನು ಅತಿ ಉತ್ಸಾಹವಾಗಿ ಇದರಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಅದೇ ರೀತಿಯಾಗಿ ನೂತನ ಹೆಣ್ಣು ಮಕ್ಕಳ ಶಾಲೆ ರಾಮದುರ್ಗ ಇವರು ಅಕ್ಕ ಮಹಾದೇವಿ ಇವರ ಒಂದು ಚಿತ್ರಣವನ್ನು, ಸ್ತಬ್ಧ ಚಿತ್ರಣವನ್ನು ಪ್ರದರ್ಶಿಸಿದರು. KGS number 1 ಈ ಶಾಲೆಯ ವಿದ್ಯಾರ್ಥಿಗಳು ಭುವನೇಶ್ವರಿಯ ಚಿತ್ರಣವನ್ನು ಪ್ರದರ್ಶಿಸಿದ್ದಾರೆ. ಅದೇ ರೀತಿಯಾಗಿ ಜ್ಞಾನ ಪ್ರಬೋಧಿನಿ ಶಾಲೆ ತುರುನೂರು ಈ ಶಾಲೆಯ ವಿದ್ಯಾರ್ಥಿಗಳು ಹರಳಯ್ಯ ಸೊಬಗು ಈ ಚಿತ್ರಣವನ್ನು ಅವರು ಸ್ತಬ್ಧ ಚಿತ್ರಣದಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಅದೇ ರೀತಿಯಾಗಿ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಸ್ಟೇಟ್ ಹೈಸ್ಕೂಲ್ ರಾಮದುರ್ಗ ಈ ಶಾಲೆಯ ವಿದ್ಯಾರ್ಥಿಗಳು ಶ್ರೀಕೃಷ್ಣ ದೇವರಾಯ ಇವರ ಈ ಚಿತ್ರಣವನ್ನು ಪ್ರದರ್ಶನ ಮಾಡಿದ್ದಾರೆ. ಅದೇ ರೀತಿಯಾಗಿ ಕ್ಯಾಂಬ್ರಿಡ್ಜ್ ಶಾಲೆಯ ವಿದ್ಯಾರ್ಥಿಗಳು ಶೃಂಗೇರಿ ಶಾರದಾಂಬೆ ಇವೆಲ್ಲವನ್ನು ಕರ್ನಾಟಕದ ನೀವು ಮೂಲೆ ಮೂಲೆಗಳಲ್ಲಿ ಹೋಗಿ ನೋಡಬೇಕಾದಂಥ ಒಂದು ಚಿತ್ರಣವನ್ನು ಇಲ್ಲಿ ರಾಮದುರ್ಗದಲ್ಲಿ ಈ ಎಲ್ಲ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಸ್ತಬ್ಧ ಚಿತ್ರಣಗಳೊಂದಿಗೆ ಎಲ್ಲವನ್ನು ಪ್ರದರ್ಶಿಸಿದ್ದಾರೆ. ಜೊತೆಗೆ ನೃತ್ಯಗಳ ಕಾರ್ಯಕ್ರಮವೂ ಕೂಡ ನಡೆಯಿತು. ಇದರಲ್ಲಿ ಜ್ಞಾನ ಪ್ರಬೋಧಿನಿ ಶಾಲೆ ತುರ್ನೂರು, ನೂತನ ಹೆಣ್ಣು ಮಕ್ಕಳ ಪ್ರೌಢಶಾಲೆ ರಾಮದುರ್ಗ, KBS number 3 Ramdurg, Swami Vivekanand ಪ್ರೌಢಶಾಲೆ ರಾಮದುರ್ಗ, ಅದೇ ರೀತಿಯಾಗಿ ಕ್ಯಾಂಬ್ರಿಡ್ಜ್ ಆಂಗ್ಲ ಮಾಧ್ಯಮ ಶಾಲೆ ರಾಮದುರ್ಗ ಈ ಶಾಲೆಯ ವಿದ್ಯಾರ್ಥಿಗಳು ನೃತ್ಯ ಪ್ರದರ್ಶನವನ್ನು ಮಾಡಿದ್ದಾರೆ. ಇದರಲ್ಲಿ ಪ್ರೌಢಶಾಲೆಯ ಆಯ್ಕೆ ಈ ರೀತಿಯಾಗಿದೆ. ಪ್ರಥಮವಾಗಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಪ್ರಥಮವಾಗಿ ಬಂದರೆ, ಎರಡನೇದಾಗಿ ಸ್ಟೇಟ್ ಹೈಸ್ಕೂಲ್ ರಾಮದುರ್ಗದವರು ಎರಡನೆಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಪಂಚಕಟ್ಟಿಮಠ್ ಶಾಲೆಯ ವಿದ್ಯಾರ್ಥಿಗಳು ತೃತೀಯ ಸ್ಥಾನವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಕೂಡ ಪ್ರಥಮವಾಗಿ ಬಸವೇಶ್ವರ ಕನ್ನಡ ಮಾಧ್ಯಮ ಶಾಲೆ ಇವರು ಪ್ರಥಮ ಬಹುಮಾನ ಗಿಟ್ಟಿಸಿಕೊಂಡರೆ, ರಾಣಿ ಚೆನ್ನಮ್ಮ ಶಾಲೆ ರಾಮದುರ್ಗ ಇವರು ದ್ವಿತೀಯ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ CV Raman ಪ್ರಾಥಮಿಕ ಶಾಲೆ ರಾಮದುರ್ಗ ಇವರು ತೃತೀಯ ಸ್ಥಾನವನ್ನು ತಮ್ಮದಾಗಿಸಿಕೊಂಡು ಈ ಕರ್ನಾಟಕ ರಾಜ್ಯೋತ್ಸವದ ಈ ಒಂದು ರಾಜ್ಯೋತ್ಸವದಲ್ಲಿ ತಮ್ಮ ಮೆರುಗನ್ನು ಮೆರೆದಿದ್ದಾರೆ. ಜೊತೆಗೆ ಎಲ್ಲವೂ ನೋಡಲಿಕ್ಕೆ ಎರಡು ಕಣ್ಣುಗಳು ಸಾಲದು. ರಾಮದುರ್ಗದ ತುಂಬೆಲ್ಲ ಕನ್ನಡದ ಬಾವುಟಗಳು ಹಾರಾಡುತ್ತಿದ್ದವು. ಎಲ್ಲಿ ನೋಡಿದರಲ್ಲಿ ಕನ್ನಡದ ಕಂಪು. ಹುಟ್ಟಿದರೆ ಕನ್ನಡ ನಾಡಿ ಹುಟ್ಟಬೇಕು ಅನ್ನುವಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡು ಎಲ್ಲಿ ಕಾಣುತ್ತೇವೆಯೋ ಅಲ್ಲೆಲ್ಲಿಯೂ ಪ್ರದರ್ಶನವಾಗ್ತಾ ಇತ್ತು. ಜೊತೆಗೆ DJ Karnataka ರಕ್ಷಣಾ ವೇದಿಕೆಯಿಂದ ಎಲ್ಲವೂ ನೋಡಲಿಕ್ಕೆ ತಮಗೆ ಕರೆದೊಯ್ತಾ ಇದ್ದೇವೆ. ಈಗ ಒಂದೊಂದಾಗಿ ಪ್ರದರ್ಶನ ನೋಡೋಣ.
ಇವತ್ತು ಕರ್ನಾಟಕ ಏಕೀಕರಣ ಆದ ನಂತರ ನಾನು ಇವತ್ತಿನ ದಿವಸ ಕರ್ನಾಟಕ ಘನ ಸರ್ಕಾರಕ್ಕೆ ವಿನಂತಿಯಿಂದ ವಿನಯಪೂರ್ವಕವಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಮುಖ್ಯಮಂತ್ರಿಗಳಾಗಿರ್ಬೋದು ಆದಿಯಾಗಿ ನಾಳೆ ಮಂತ್ರಿಮಂಡಲ ರಚನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರಕ್ಕೆ RS Patil ನಂತರ ಯಾರೂ ಮಂತ್ರಿಗಳಾಗಿಲ್ಲ ಇವತ್ತಿನವರೆಗೂ. ನಮ್ಮ ಕ್ಷೇತ್ರಕ್ಕೆ ಬೇರೆ ಏನೋ ಅಶೋಕಣ್ಣ ಪಟ್ಟಣ್ರವ್ರನ್ನ ಮಂತ್ರಿ ಮಾಡಿದ್ರೆ ಬಹಳ ಯೋಗ್ಯ ಅಂತ ನಾನು ಇವತ್ತಿನ ದಿವಸ ಕರ್ನಾಟಕದ ಘನ ಸರ್ಕಾರಕ್ಕೆ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊಂತ ಇದ್ದೇನೆ. ಯಾಕಂದ್ರೆ ನಾವು ಇವತ್ತಿನ ದಿವಸ ಹೇಳ್ತಾ ಇದ್ದೀವಿ, ನಂಜುಂಡಪ್ಪ ಆಯೋಗದ ವರದಿ ಒಳಗ ಹಿಂದುಳಿದ ತಾಲೂಕು ಅಂತ ನಾವು ಘೋಷಣೆ ಮಾಡಿದಾಗ್ಯದ. ಇವತ್ತು ಘೋಷಣೆ ಮಾತ್ರ ಅದು ಸರ್ಕಾರದ ಆಧೀನದಲ್ಲಿದೆ. ಅದರ ಪೂರಕವಾಗಿ ಇವತ್ತಿನ ದಿವಸ ಅದನ್ನ ಅನುಕರಣೆ ಮಾಡ್ತಿರ್ತಕ್ಕಂಥ ಯಾವ ಸರ್ಕಾರಗಳು ಮುಂದೆ ಬರ್ತಾ ಇಲ್ಲ. ಅದಕ್ಕೆ ನಮಗೆ ರಾಮದುರ್ಗಕ್ಕೆ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಹುದ್ದೆಯನ್ನ ಅಲಂಕರಿಸಿದ್ರೆ ಬಹಳ ಯೋಗ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಮೊನ್ನೆ ನಡೆದಿರ್ತಕ್ಕಂಥ DCC ಬ್ಯಾಂಕಿನ ಚುನಾವಣೆಯಲ್ಲಿ ನಾವೆಲ್ಲರೂ ಜಿದ್ದಾಜಿದ್ದ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಅವತ್ತು ನಾನು DCC ಬ್ಯಾಂಕಿನ ಸದಸ್ಯನಾಗ್ಲಿಕ್ಕೆ ಅಶೋಕಣ್ಣ ಪಟ್ಟಣದವರು ಕಾರಣ ಅಂತ ನಾನು ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರ ಒಂದೇ ಕೈ ಕೂಡಿದ್ರೆ ಚಪ್ಪಾಳೆ ಆಗೋದಿಲ್ಲ, ಎರಡು ಕೈ ಸೇರಿದ್ರೆ ಚಪ್ಪಾಳೆ ಆಗ್ತದೆ. ಇದನ್ನ ಸಂದೇಶವನ್ನ ಜಿಲ್ಲೆಗೆ ಕೊಟ್ಟಿದ್ದೀವಿ, ರಾಜ್ಯಕ್ಕೂ ಕೊಟ್ಟಿದ್ದೀವಿ. ಮುಂದೆ ನಾವು ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ರಾಮದುರ್ಗದ ಇತಿಹಾಸವನ್ನ ಪ್ರತಿಯೊಂದು ಮನೆ ಮನೆಗೆ ಮುಟ್ಟಿಸುವಂತ ಒಂದು ಕೆಲಸವನ್ನ ನಾವೆಲ್ಲರೂ ಮಾಡ್ತೀವಿ ಅನ್ನೋಂಥ ಸಂದೇಶವನ್ನು ಕೊಡೋದ್ರ ಜೊತೆಗೆ ಬರ್ತಿರ್ತಕ್ಕಂಥ ಎಲ್ಲ ದಿನಮಾನಗಳು ಕರ್ನಾಟಕ ಏಕೀಕರಣ ಆದ ನಂತರ ರಾಮದುರ್ಗಕ್ಕೆ ಸಿಗಬೇಕಾಗಿರ್ತಕ್ಕಂಥ ಸಹಾಯ ಸೌಲಭ್ಯಗಳನ್ನ ಸಂಪೂರ್ಣವಾಗಿರ್ತಕ್ಕಂಥ ಎಲ್ಲ ಜವಾಬ್ದಾರಿಯನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ನಾವೆಲ್ಲರೂ ಕಟಿಬದ್ಧರಾಗುವಣ್ಣ ಅಂತ ಮಾತನ್ನು ಹೇಳೋದ್ರ ಜೊತೆಗೆ ಬರ್ತಿರ್ತಕ್ಕಂಥ ಎಲ್ಲ ದಿನಮಾನಗಳು ಇವತ್ತು ಗಡಿ ಭಾಷೆ ಇರ್ತಕ್ಕಂಥ ಮಹಾರಾಷ್ಟ್ರ ಗಡಿ ಭಾಷೆ ಇರಬಹುದು, ಆಂಧ್ರ ಗಡಿ ಭಾಷೆ ಆಗಿರ್ಬೋದು, ಇವತ್ತಿನ ದಿವಸ ತಮಿಳುನಾಡು ಗಡಿ ಭಾಷೆ ಆಗಿರ್ಬೋದು, ಕೇರಳ ಗಡಿ ಭಾಷೆ ಆಗಿರ್ಬೋದು, ಎಲ್ಲ ಗಡಿ ಭಾಷೆ ಒಳಗಡೆ ಸಹಿತ ಅಕ್ಕಲಕೋಟು ನಮ್ದು, ಸೊಲ್ಲಾಪುರ ನಮ್ದು, ಗಾಣಗಾಪುರ ನಮ್ದು, ಅಲ್ಲಿರ್ತಕ್ಕಂಥ ಕಾಸರಗೋಡು ನಮ್ದು. ನಾವು ಯಾವತ್ತಿದ್ರು ಸಹಿತ ಕನ್ನಡಿಗರ ಸ್ವಾಭಿಮಾನವನ್ನ ಬಿಟ್ಟು ಕೊಡಲಾರದೆ ಕರ್ನಾಟಕದ ಏಕೀಕರಣ ಆದ ನಂತರ ಗಡಿ ಭಾಗ ನಿರ್ತು ಗುರುತಿರ್ತಕ್ಕಂಥದ್ದು ಭಾಷೆ ಆಗಿರ್ಬೋದು, ಇವತ್ತು ನುಡಿ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಯಾವುದೇ ಕರ್ನಾಟಕ ನಾವು ಹಿಂದೆ ಬೀಳೋದಿಲ್ಲ. ಬರ್ತಿರ್ತಕ್ಕ ದಿನಮಾನಗಳಲ್ಲಿ ಯಾವ್ದಾದ್ರು ಪುಂಡಾಟಿಕೆ ಮಾಡೋದ್ರ ಮುಖಾಂತರವಾಗಿ ಭಾಷೆಯನ್ನ ಅಲಂಕರಿಸಿ ಬೇರೆಯವರು ನಮ್ಮ ರಾಜ್ಯದಲ್ಲಿ ಹೊಕ್ಕು ಏನಾದರೂ ಒಂದು ಅಪಕೀರ್ತಿಗೆ ಕಾರಣೀಭೂತರಾದ್ರೆ ನಿಮ್ಮನ್ನ ಯಾರನ್ನೂ ಬಿಡೋದಿಲ್ಲ ಅನ್ನುವಂಥ ಸಂದೇಶವನ್ನ ರಾಮದುರ್ಗ ಮುಖಾಂತರ ಕರ್ನಾಟಕ ರಕ್ಷಣಾ ವೇದಿಕೆ ಕೊಡ್ತದೆ. ಅದ್ರ ಜೊತೆಗೆ ರಾಜಕಾರಣಿಗಳಾಗಿರ್ತಕ್ಕಂಥ ನಾವೆಲ್ಲರೂ ಕಟಿಬದ್ಧರಾಗಿ ನೀವು ಮಾಡ್ತಿರ್ತಕ್ಕಂಥ ಎಲ್ಲ ಕಾರ್ಯದಲ್ಲಿ ನಿಮ್ಮ ಜೊತೆ ಕೈ ಜೋಡಿಸಿ ಕೆಲಸ ಮಾಡಲಿಕ್ಕೆ ನಾವು ಕಟಿಬದ್ಧರಾಗಿ ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ಇಲ್ಲಿ ಕರೆಸಿ ಮಾತನಾಡೋ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಕನ್ನಡ ಪರ ಸಂಘಟನೆಗಳಿಗೂ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ಮತ್ತು ಮಾತೆಯರಿಗೂ ವಂದಿಸುತ್ತಾ, ಎಲ್ಲ ಅಧ್ಯಕ್ಷರನ್ನ ಆದಿಯಾಗಿ ಇಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಸದಸ್ಯರಿಗೆ ವಂದನೆ ಸಲ್ಲಿಸುತ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ಇರ್ತಕ್ಕಂಥ ಮಲ್ಲಣ್ಣ ಯಾದವಾಡವರೇ ಮತ್ತು ಎಲ್ಲ ಸಂಘದ ಪದಾಧಿಕಾರಿಗಳೇ ಮತ್ತು ಎಲ್ಲ ಹಿರಿಯ ಅಧಿಕಾರಿಗಳೇ ಮತ್ತು ಇಲ್ಲಿ ನೆರೆದಿರ್ತಕ್ಕ ಕನ್ನಡ ಅಭಿಮಾನಿಗಳೇ, ಇವತ್ತಿನ 70ನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ತಾವೆಲ್ಲ ಕನ್ನಡ ಭಾಷೆಗೋಸ್ಕರ ಹೋರಾಡಿ ಮುಂದೆ ಬರುವಂಥ ದಿನದಲ್ಲೂ ಕೂಡ ಇನ್ನೂ ಹೋರಾಟ ಜಾಸ್ತಿ ಮಾಡಿ ಕನ್ನಡ ಉಳಿವಿಗೆ ತಾವೆಲ್ಲ ಶ್ರಮಿಸ್ತೀರಿ ಅಂತ ನಂಬಿದ್ದೀನಿ. ಮತ್ತು ಮಲ್ಲಣ್ಣ ಯಾದವ್ ಅವರು ಹೇಳ್ದಂಗೆ ಅವ್ರ ಆಸೆನ ನೆರವೇರ್ಸೋಕ್ಕೋಸ್ಕರ ಸಿದ್ದರಾಮಯ್ಯ ಅವ್ರಿಗೆ ನಾವು ಮನವಿ ಮಾಡಿದ್ದೀವಿ, ಈಗಾಗಲೇ ಮಾಡ್ತೀನಿ ಅಂತ ಒಪ್ಪಿಗೆ ಕೊಟ್ಟಿದ್ದಾರೆ. ಆದರೆ ನಿಮ್ಮೆಲ್ಲ ಸಹಕಾರದಿಂದ ಮಂತ್ರಿ ಆದರೂ ಸರಿ ಆಗದೇ ಆದರೂ ಸರಿ ಅಭಿವೃದ್ಧಿ ಕಡೆ ಗಮನ ಕೊಡೋಣ ಅಂತ ಹೇಳಿ ನಾನು ನಿಮಗೆಲ್ಲ ಶುಭ ಹಾರೈಸಿ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ. ಹೊರಗಿನ ಕೈವಾಡಗಳು, ಹೊರಗಿನ ಬಹಳ ಬಹಳ ದೊಡ್ಡ ಪ್ರಭಾವಿ ವ್ಯಕ್ತಿಗಳು ಹಣದ ಸುರಿಮಳೆ ಹರಿಸಿದ್ರು, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಹರಿಸಿದ್ರು. ಆದ್ರೂ ಕೂಡ ನಾನು ಮಲ್ಲಣ್ಣವರು ಒಂದಾಗಿ ಹಣದ ಎದುರಿಗೆ, ನಮ್ಮ ಜನದ ಬಲದ ಎದುರಿಗೆ ನಿಮ್ಮ ಹಣ ನಡೆಯಲ್ಲ ಅಂತ ಹೇಳಿ ತೋರಿಸ್ಕೊಟ್ಟಿದ್ವಿ. ಮುಂದೆ ಕೂಡ ನಾವು ಒಂದಾಗಿ ಹೋರಾಡ್ತೀವಿ ಅಂತ ಹೇಳಿ ಈ ಸಭೆ ಮುಖಾಂತರ ತಿಳಿಸ್ತಾ ಇದ್ದೀನಿ.